ಬಹುಜನ ವಿಚಾರ ವೇದಿಕೆ ತಾಲ್ಲೂಕು ಅಧ್ಯಕ್ಷ ಉಪಾಧ್ಯಕ್ಷರ ನೇಮಕ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲ್ಲೂಕಿನಲ್ಲಿರುವ ಡಿಗ್ರಿ ಹಾಸ್ಟೆಲ್ ಆವರಣದಲ್ಲಿ ಬಹುಜನ ವಿಚಾರ ವೇದಿಕೆ ವತಿಯಿಂದ ತಾಲ್ಲೂಕು ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಇತರ ಪದಾಧಿಕಾರಿಗಳ ನೇಮಕ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮುದ್ದೇಪಲ್ಲಿ ಸುದರ್ಶನ್ ಎಂಆರ್ ಅವರು ತಾಲ್ಲೂಕು ಅಧ್ಯಕ್ಷರಾಗಿ ಮತ್ತು ಮುದ್ದೇಪಲ್ಲಿ ಗಂಗಾಧರ್ ಎಂಎನ್ ಅವರು ತಾಲ್ಲೂಕು ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ನೂತನ ತಾಲ್ಲೂಕು ಅಧ್ಯಕ್ಷ ಸುದರ್ಶನ್ ಎಂಆರ್ ಮಾತನಾಡಿ, ಜಿಲ್ಲಾಧ್ಯಕ್ಷರಾದ ಎಸ್ ಚಿನ್ನ ಅವರ ಸಮ್ಮುಖದಲ್ಲಿ ನನ್ನನ್ನು ಬಹುಜನ ವಿಚಾರ ವೇದಿಕೆಯ ಶ್ರೀನಿವಾಸಪುರ ತಾಲ್ಲೂಕು ಅಧ್ಯಕ್ಷರಾಗಿ, ಗಂಗಾಧರ್ ಅವರನ್ನು ಉಪಾಧ್ಯಕ್ಷರಾಗಿ ಹಾಗೂ ನಾಗೇಂದ್ರ ಅವರನ್ನು ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿರುವುದಕ್ಕೆ ಅವರಿಗೆ ಧನ್ಯವಾದಗಳು.
ನನ್ನ ಹೆಸರು ಬಂದು ಸುದರ್ಶನ್ ಅಂತ ಹೇಳ್ಬಿಟ್ಟು, ನಮ್ಮೂರು ಬಂದು ಮುದ್ದೇಪಲ್ಲಿ. ಇವತ್ತು ಬಂದ್ಬಿಟ್ಟು ಶ್ರೀನಿವಾಸಪುರ ತಾಲೂಕಲ್ಲಿ ಬಹುಜನ ವಿಚಾರ ವೇದಿಕೆಯಿಂದ ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ಇದರಲ್ಲಿ ಬಂದ್ಬಿಟ್ಟು ನನಗೆ ಶ್ರೀನಿವಾಸಪುರ ತಾಲೂಕಲ್ಲಿ ಅಧ್ಯಕ್ಷರಾಗಿ ಕೊಟ್ಟಿದ್ದಾರೆ. ಮತ್ತು ಜಿಲ್ಲಾಧ್ಯಕ್ಷರು ಚಿನ್ನಣ್ಣವರು ಮತ್ತು ಉಪಾಧ್ಯಕ್ಷರು ಬಂದ್ಬಿಟ್ಟು ಶಶಿನವರ ನೇಮಕದಲ್ಲಿ ನನಗೆ ಆಯ್ಕೆ ಮಾಡಿದ್ದಾರೆ. ಇದೇ ರೀತಿ ನಾವು ಸಂಘಟನೆಯನ್ನು ಫುಲ್ಲು, ಅದೇ ರೀತಿ ಇನ್ನು ತಾಲೂಕಿಂದ ಹಿಡಿದು ಹಳ್ಳಿ ಹಳ್ಳಿಗೂ, ಹೋಬ್ಳಿ ಹೋಬ್ಳಿಗೂ, ಪಂಚಾಯತ್ ಪಂಚಾಯತ್ಗೂ ಇನ್ನೂ ಸಂಘಟನೆಯನ್ನು ಜಾಸ್ತಿ ಬಲಪಡಿಸುತ್ತೇವೆ ನಾವು. ಅದೇ ರೀ ಅದೇ ರೀತಿ ಜಿಲ್ಲಾಧ್ಯಕ್ಷರಾದ ಚಿನ್ನಣ್ಣವರು ಭಾಗವಹಿಸಿದರು ಮತ್ತು ಉಪಾಧ್ಯಕ್ಷರಾದ ಶಶಿಯಣ್ಣವರು ಭಾಗವಹಿಸಿದರು ಮತ್ತು ಕಾರ್ಯದರ್ಶಿ.